ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಾವು ಬಾಲ್ಯದಿಂದಲೂ ಯಾರನ್ನು ನಮ್ಮವರು ನಮ್ಮವರು ಎಂದು ಹೇಳಿಕೊಳ್ಳುತ್ತಾ ಬಂದಿರುತ್ತೇವೆಯೋ ಅವರಿಗೆಯೇ ನಮ್ಮ ಪ್ರಗತಿ ಮತ್ತು ನಮ್ಮ ಒಳ್ಳೆಯತನ ಹಿಡಿಸುವುದಿಲ್ಲ. ನಮ್ಮ ಪ್ರಗತಿ ಮತ್ತು ಒಳ್ಳೆಯತನ ಅಂದರೆ ಅದರಲ್ಲಿ ಬಹುತಾಂಶ ಜನರಿಗೆ ಅಲರ್ಜಿಯಾಗಿರುತ್ತೆ. ನಮ್ಮ ಪ್ರಗತಿ ಅಥವಾ ನಮ್ಮ ಒಳ್ಳೆಯತನ ಅವರ ಕಿವಿಗೆ ಬಿದ್ದರೆ ಸಾಕು, ಅವರು ಡಿಸ್ಮೂಡ್ ಆಗಿಬಿಡುತ್ತಾರೆ. ಬಂಧುಗಳೇ, ನಮ್ಮ ಒಳ್ಳೆಯತನಕ್ಕೆ ಮತ್ತು ನಮ್ಮ ಪ್ರಗತಿಗೆ ಮೂಕನಾಗುವ ಇವರು ನಮ್ಮ ಒಂದು ತಪ್ಪಿಗೆ, ನಮ್ಮ ಒಂದು ಕೆಡಕಿಗೆ ಎಷ್ಟು ಉತ್ಸಾಹಿತರಾಗುತ್ತಾರೆ ಎಂದರೆ, ಸುಮಾರು ಹತ್ತಾರು ಜನರ ಬಳಿ ಹೋಗಿ ನಮಗಾದ ಕೆಡಕಿನ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತೆಗೆದುಕೊಳ್ಳುತ್ತಾರೆ. ಅಪ್ಪಿ ತಪ್ಪಿ ನಮ್ಮಿಂದೇನೋ ಒಂದು ತಪ್ಪಾಗಬೇಕು, ತಪ್ಪಾದದ್ದು ಇವರ ಕಿವಿಗೆ ಬೀಳುವುದೇ ಕ್ಷಣ ಇವರ ಉತ್ಸಾಹ ನೋಡಬೇಕು. 1000 ಜನರ ಹತ್ತಿರ ಅದರ ಮಾಹಿತಿ ಸಂಗ್ರಹ ಮಾಡಿ ಅದರಲ್ಲಿ ಸತ್ಯವಿಲ್ಲದ್ದೇನೋ ಸೇರಿಸಿ ಒಂದು PhDನೇ ಮಾಡಿಬಿಡುತ್ತಾರೆ. ಏಕೆಂದರೆ ಯಾರಿಗೆ ನಮ್ಮ ದೋಷಗಳು ಗುರುತಿಲ್ಲವೋ ಇಂಥವರಿಗೆ ಒಂದೊಂದು ಕೆಲವೊಂದಿಷ್ಟು ಗುರುತಿರುತ್ತೆ. ಬಾಲ್ಯದಿಂದ ನಮ್ಮನ್ನು ಹತ್ತಿರದಿಂದ ನೋಡಿರುತ್ತಾರೆ. ನಾವು ಮನುಷ್ಯರೇ ಆಗಿರುವುದರಿಂದ ನಮ್ಮಲ್ಲಿ ಕೂಡ ಒಂದಿಷ್ಟು ತಪ್ಪಿರುತ್ತೆ ಅಥವಾ ಒಂದಿಷ್ಟು ದೋಷ ಇರುತ್ತೆ ಅಥವಾ ಒಂದಿಷ್ಟು ಕೆಟ್ಟ ಗುಣನೂ ಇರುತ್ತೆ. ಅದು ದೂರದವರಿಗೆ ಗುರುತಿರುವುದಿಲ್ಲ. ಇವರು ಯಾರಿಗೆ ನಮ್ಮ ದೋಷ ಗುರುತಿಲ್ಲವೋ ಅಂಥವರಿಗೆ ಕರೆ ಕರೆದು ಗುರುತಿಸುವ, ಪರಿಚಯ ಮಾಡಿಕೊಡುವ ಕಾರ್ಯ ಮಾತ್ರ ಅತಿ ಆನಂದದಿಂದ ಮಾಡುತ್ತಿರುತ್ತಾರೆ. ನಿಜವಾಗಿಯೂ ಬಂಧುಗಳೇ, ನಮ್ಮ ಒಳ್ಳೆಯತನಕ್ಕೆ, ನಮ್ಮ ಪ್ರಗತಿಗೆ ಮೂಕ, ಕಿವುಡ, ಕುರುಡನಾಗುವ ನಮ್ಮವರು ನಮ್ಮ ಕೆಡಕಿಗೆ, ನಮ್ಮ ತಪ್ಪಿಗೆ, ನಮ್ಮ ಹಾನಿಗೆ, ನಮ್ಮ ಕಷ್ಟಕ್ಕೆ ಅತಿ ಉತ್ಸಾಹಿತರಾಗಿ ಆ ನಾಲ್ಕೂ ವಿಷಯಗಳಲ್ಲಿ Ph.D ಮಾಡಲು ಕೂಡ ಸಿದ್ಧರಾಗಿರುತ್ತಾರೆ. ಧನ್ಯವಾದಗಳು.